ಲಾಯರ್ ಜಗ್ಗು ಯಾರಂತ ನಿಮ್ಗೆ ಗೊತ್ತೇ ಇದೆ. ಇತ್ತೀಚೆಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿದ್ದವರು ಅವ್ರ ಏರಿಯಾನಲ್ಲಿ ಅಣ್ಣೆಮ್ಮ ಕೂಡಿಸಿದ್ರೆ ಅಲ್ಲೋಗಿ ಗೂಂಡಾಗರ್ದಿ ಮಾಡಿ ಅಲ್ಲಿನ ಜನರ ಹತ್ರ ಒದೆ ತಿಂದು ಕೊನೆಗೆ ಪೊಲೀಸ್ ಸ್ಟೇಷನಲ್ಲಿ ಫಿಟ್ ಆಗಿಬಿಟ್ಟಿದ್ದಾರೆ.
ನೋಡಿ ಜಗದೀಶ್ಗೆ ಹೆಂಗ್.
Former Bigg Boss eleven contestant Jagadish, who is a lawyer by profession, has been reportedly attacked near his residence in Bengaluru. The assault left him injured and bleeding. It is suspected that the assault is related to a previous altercation that occurred the day before. Lawyer Jagadish has claimed that hundreds of individuals were involved in the attack. ಮೊದಲಿಗೆ ಇವರು ಜೆನ್ಯೂನ್ ಲಾಯರೋ ಇಲ್ವೋ ಅನ್ನೋದು ಕ್ಲಾರಿಟಿ ಇಲ್ಲ. ಅದಲ್ಲದೆ ಬಿಗ್ ಬಾಸ್ ಲೆವೆನ್ ಕಂಟೆಸ್ಟೆಂಟ್ ಆಗಿ ಹೋಗಿ ಬಂದವರು ಆಚೆ ಬರ್ತಿದ್ದಂಗೆ ಇದ್ದಕ್ಕಿದ್ದಂಗೆ ಸ್ವಲ್ಪ ದರ್ಪ, ಈಗೋ ಎಲ್ಲ ಇನ್ಫ್ಲೇಟ್ ಆಗಿಬಿಟ್ಟಿದೆ. ಈ ಏನು ಇನ್ಸಿಡೆಂಟ್ ನಡೀತು, ಇದು ಅಗತ್ಯ ಇತ್ತು ಅನಿಸುತ್ತೆ. The assault is related to a previous altercation that occurred the day before ಅಂತ ಇದೆಯಲ್ಲ.
ನಮ್ಮ ಕಾಂಪ್ಲೆಕ್ಸ್ ಎದುರುಗಡೆ ರೋಡನ್ನ ಬ್ಲಾಕ್ ಮಾಡಿಕೊಂಡು ಅಣ್ಣಮ್ಮನ ಇಟ್ಟಿದ್ದಾರೆ. ಈಗ ಅಣ್ಣಮ್ಮನ ಬಗ್ಗೆ ನಾನು ಬೆಳಗ್ಗೆ ಕಂಪ್ಲೇಂಟ್ ಇದ್ದಿದ್ದಕ್ಕೆ ಸುಮಾರು ನಲವತ್ತು ಜನ ಪರೋಡಿಗಳು, ದಾಂಡಿಗರು, ನಾವು once again I call the police. ನಲವತ್ತು ಜನ ದಾಂಡಿಗರು ರೋಡ್ ಬ್ಲಾಕ್ ಮಾಡಿರೋದು ಕೇಳಿದ್ರಕ್ಕೆ ಒಳ್ಳೆ ಪುಡಾರಿಗಳ ತರ ಬಂದು they attack. In fact ನಮ್ ಗನ್ಮೇನು ಮನೆ ಮೇಲೆ ಮನೇಲಿದ್ದಾರೆ. ನಾನು ಬೆಳಗ್ಗೆ ಬಿಡ್ಸೋದು ಬೇಡ ಅಂತ ವಾಕಿಂಗ್ ಬಂದಾಗ the reason is very simple. ಹಿಂದ್ಗಡೆ ರೋಡ್ ಬ್ಲಾಕ್ ಆಗಿದೆ ಅಣ್ಣಮ್ಮನ ಇಡಕ್ಕೆ. ಬೆಳಗ್ಗೆ ವಿ ಇಂಟಿಮೇಟೆಡ್ ಪೊಲೀಸ್, ಪೊಲೀಸ್ ಇಂಟಿಮೇಟ್ ಮಾಡಿ ತೆರವು ಮಾಡಿ ಅಂತ ಹೇಳಿದ್ರೆ ಈ ಪೊಲೀಸರು ಸಾರಿಸ್ಕೊಂಡು ಅವ್ರ ಹತ್ರ, ಕೊಡಿಗೆಹಳ್ಳಿ ಪೊಲೀಸರು ಅವ್ರ ಹತ್ರ ದುಡ್ಡು ಗಿಡ್ ಇಸ್ಕೊಂಡಂಗ ಅವ್ರೆ, ಒಳ್ಳೆ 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 ಕಾಸು ಹಾಕೊಂಡು ನಲ್ವತ್ತು ಜನ ರೌಡಿಗಳನ್ನ ಪೊಲೀಸರೇ ಕಳ್ಸವ್ರೆ ಅಂತ ನನಗೆ ಡೌಟು. ಇನ್ಸ್ಪೆಕ್ಟರ್ ಮಹೇಶ್ ಏನಾದ್ರು ರೌಡಿಗಳನ್ನ ಕಳ್ಸದ್ನ ಗೊತ್ತಿಲ್ಲ. ಆ ಬೆಳಗ್ಗೆ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರೆ ಪೊಲೀಸ್ ಅವ್ರಿಗೆ ಬೆಲೆನೇ ಇಲ್ಲ, ಕೊಡಿಗೆಹಳ್ಳಿ ಪೊಲೀಸ್ ಅವ್ರಿಗೆ ಬೆಲೆನೇ ಇಲ್ಲ, ರೌಡಿಗಳಿಗೆ ಬೆಲೆ. ಇದು ರೋಡನ್ನ ಬ್ಲಾಕ್ ಮಾಡಿ ನೀನು ಅಣ್ಣಮ್ಮನ್ನ ಇಟ್ಕೋ, ಇನ್ನನ್ನ ಇಟ್ಕೋ, ಎಲ್ಲನ ಖಾಲಿ ಜಾಗದಲ್ಲಿ ಇಡಬೇಕು. ರೋಡನ್ನ ಬ್ಲಾಕ್ ಮಾಡಬೇಕು ಅಂದ್ರೆ permission B B M P ಕೊಡಬೇಕು. ನಾನು ಬೆಳಗ್ಗೆ ಪೊಲೀಸವ್ರಿಗೆ ಇಂಟಿಮೇಟ್ ಮಾಡಿದ್ರೆ ಅವನ್ ಯಾರು ಇಲ್ಲಿ ಆ ಇದರಲ್ಲಿ ಏನೋ ಇಲ್ಲಿ ಸುಂದರೇಶ್ ಕಾಂಪ್ಲೆಕ್ಸ್ ಅಂತ ಇದೆ, ಒಬ್ಬ ದಾಂಡಿಗ ಜಿಮ್ ನಡೆಸ್ತಾನೆ, ವುಮನೈಸರ್.
ಫಸ್ಟ್ ಆಫ್ ಆಲ್ ನ್ಯೂಸೆನ್ಸ್ನ ಕ್ರಿಯೇಟ್ ಮಾಡ್ತಿರೋದು ಇವರು. ಅಣ್ಣೆಮ್ಮನ ನಮ್ಮ ಬೆಂಗಳೂರಿನಲ್ಲಿ ವರ್ಷ ವರ್ಷ ಕೂಡಿಸ್ತಾರೆ, ಕರೆಕ್ಟಾ? ಅವರು ಕೂಡಿಸ್ಬೇಕಂದ್ರೆ ಸುಮ್ಮನೆ ಕೂಡಿಸ್ಬಿಟ್ರಲ್ಲ, ಆಬ್ವಿಯಸ್ಲಿ ಪರ್ಮಿಷನ್ ತಗೊಂಡು ಕೂಡಿಸಿರ್ತಾರೆ. ಅಷ್ಟೇ ಅಲ್ಲದೆ ನಲವತ್ತು ಜನ ಬಂದಿದ್ರು ಅಂತ ಹೇಳ್ತಾ ಇದ್ದೀರಾ. ಈ ವಿಡಿಯೋನಲ್ಲಿ ನೋಡಿದ್ರೆ ಒಂದು ಹತ್ತು ಜನರು ಇಲ್ಲ ಅನ್ನಿಸ್ತಿದೆ.
ಕೈ ಎತ್ತಿದವ್ರು ಫಸ್ಟು ಇವರು. ನೋಟಿಸ್ ಮಾಡಿದ್ರೆ ನೀವು ಯಾರು ಕೈ ಎತ್ತುತ್ತಾರೆ ಅಂತ ನೋಡಿ. ಅವ್ರ ಪಾಡಾಗ ಅವ್ರು ನಿಂತಿದ್ದಾರೆ. ಜಿಮ್ ಟ್ರೈನರ್ ಯಾರೋ ಅಂತ ಹೇಳಿದ್ರಲ್ಲ, ಏನೋ ಮಾಡ್ತೀಯಾ ಅಂತ ಫಸ್ಟು ಕೈ ಎದ್ದವ್ರು ಇವರೇ. ಪುಷ್ ಮಾಡಿದ್ದು ಅವ್ರನ್ನ. ಮತ್ತು ಕಾಲರ್ ತಿರ್ಗಾ ಹಿಡಿತಿರೋದು ಇವರೇನೆ. ಅವ್ರ ಪಾಡಾಗ ಅವ್ರು ಡಿಫೆಂಡ್ ಮಾಡ್ಕೊಳ್ತಿದ್ದಾರೆ. ಎಷ್ಟೇ ಆದ್ರೂ ಫಸ್ಟ್ ಕೈ ಎದ್ದವ್ರು ನೀವು, ಅದಾದಮೇಲೆ ಅವ್ರು ಸ್ಟಾರ್ಟ್ ಮಾಡಿದ್ದು. ಅವ್ರು ಹೊಡೆದು ಇಲ್ಲ, ನಿಮಗೆ ಬಿಡಿಸ್ಕೊಳ್ತಿದ್ದಾರೆ, ನೀವು ಬಿಡ್ತಿಲ್ಲ. ಅಷ್ಟೇ ಅಲ್ಲದೆ ಒಂದು ಎರಡು ಮೂರು ನಾಲ್ಕು ಐದು ಆರು, ಹಿಂದ್ಗಡೆ ಒಂದು ನಾಲ್ಕು ಜನ ನಿಂತಿದ್ರು, ಹತ್ತು ಜನ ಆದರು, ನಲ್ವತ್ತು ಜನ ನನಗಂತೂ ಕಾಣ್ತಿಲ್ಲ. ಮತ್ತು ಇಷ್ಟೊತ್ತು ನೋಡಿದ್ದೆಲ್ಲ ನಿನ್ನೆದು ಇನ್ಸಿಡೆಂಟು, ಥರ್ಸ್ಡೇ ಆಗಿರೋದು. ಈಗ ನೆಕ್ಸ್ಟ್ ಡೇ ಫ್ರೈಡೇ ಏನೇನು ಮಾಡಿದ್ದಾರೆ ಅಂತ ನೋಡೋಣ. ಫಸ್ಟ್ಲಿ ಈ ರಘು ಜೆ ಕೆ ಎಸ್ ಅವ್ರಿಗೆ ತುಂಬ thanks ಹೇಳಬೇಕು, ಯಾಕಂದರೆ ಮಿಕ್ಕಿದ ಕ್ಲಿಪ್ಸ್ ಎಲ್ಲ ಇವ್ರ ಇನ್ಸ್ಟಾಗ್ರಾಮ್ ಪೇಜ್ನಲ್ಲೇ ನನಗೆ ಸಿಕ್ಕಿರೋದು. ಈ ಕ್ಲಿಪ್ನಲ್ಲಿ ಈ ರೆಡ್ ಕಲರ್ ಹುಡಿ ಹಾಕಿರೋರ್ನ ಸ್ವಲ್ಪ ಗಮನ ಕೊಡಿ, ಯಾಕಂದರೆ ನೆಕ್ಸ್ಟ್ ಕ್ಲಿಪ್ನಲ್ಲಿ ಅವ್ರು ರೆಲೆವೆಂಟ್ ಆಗ್ತಾರೆ. ಅಷ್ಟೇ ಅಲ್ಲದೆ ಇಲ್ಲೊಂದು ಕಟ್ಟಿತ್ತಲ್ಲ, ಈ ಟೈಮ್ನಲ್ಲಿ ಎರಡು ಗುಂಡೇನೋ ಆರಿಸಿದ್ದಾರೆ ಇವ್ರ ಬಾಡಿ ಗಾರ್ಡ್ಗಳು. ಆ ಎರಡು ಗುಂಡು ಆಕಾಶಕ್ಕೆ ಆರಿಸಿರೋದು, ಆದರೂ ಅದು ತುಂಬ ಡೇಂಜರಸ್ ಆಗಿರುತ್ತೆ ಗ್ರೌಂಡ್ ಮೇಲಿರೋರಿಗೆ, ಯಾರಿಗಾದರೂ ಸೀರಿಯಸ್ಲಿ ಇಂಜೂರ್ ಮಾಡ್ಬೋದು, ಅದಕ್ಕಾಗಿ.
ಜಗದೀಶ್ ಸರ್ ಬೇಡ ಬೇಡ ಅಂತ ನಾನು ಹೇಳ್ದೆ, ಕೇಳಲಿಲ್ಲ ಪಾರ್ಟಿ.
ಮತ್ತು ನೋಡಿ, ಬ್ಲ್ಯಾಕ್ ಕಲರ್ ಶರ್ಟ್ ಅವ್ರ ಜೊತೆ ಈ ಜಗದೀಶ್ ಅವರು ಜಗಳ ಆಡ್ತಿದ್ರೆ, ರೆಡ್ ಕಲರ್ ಹುಡಿ ಹಾಕೊಂಡಿರೋರು ಲಾಸ್ಟ್ ಕ್ಲಿಪ್ನಲ್ಲಿ ನಾನು ಹೇಳಿದ್ನಲ್ಲ ಸ್ವಲ್ಪ ಗಮನ ಕೊಡಿ ಅಂತ, ಅವ್ರು ಬಿಡ್ಸೋಕೆ ಟ್ರೈ ಮಾಡ್ತಾರೆ, ಆದರೆ ಅವ್ರನ್ನೂ ಅಟ್ಯಾಕ್ ಮಾಡ್ತಾರೆ ಇವರು.
ಅದು ಒಬ್ಬ ಕಾಲ್ ಕೆರ್ಕೊಂಡು ಎಲ್ಲರ ಮೇಲೂ ಜಗಳಕ್ಕೆ ಹೋದ.
ಅಷ್ಟೇ ಅಲ್ಲದೆ ದೊಣ್ಣೆ ತೊಗೊಂಡು ಆ ರೆಡ್ ಕಲರ್ ಹುಡಿ ಹಾಕಿರೋರಿಗೆ ಹೊಡೆದಿರೋದು.
ಪಾಪ ಯಾರೇ ಆಗಲಿ ಯಾಕೆ
ಈಗ ಈ ಪರ್ಟಿಕ್ಯುಲರ್ ಟೈಮ್ನಲ್ಲಿ ಅಲ್ಲಿ ಅಣ್ಣಮ್ಮ ಕೂಡ್ಸಿರೋ ಹತ್ರ ಹೆಣ್ಮಕ್ಳೆಲ್ಲ ಇರ್ತಾರಲ್ಲ, ಅವ್ರನ್ನ ಚೇಸ್ ಮಾಡಿರೋದು.
ಎಲ್ಲರೂ ತಿರುಗಿ ಬಿದ್ದರೆ
ಈಗ ಅಲ್ಲಿ ಅಣ್ಣಮ್ಮ ಕೂಡ್ಸಿದ್ದವರಾಗಲಿ, ಅಲ್ಲಿ ಜನರು ಜನರಲ್ ಪಬ್ಲಿಕ್ ಆಗಲಿ, ಅವರೆಲ್ಲ ಸೇರಿ ಅವ್ರನ್ನ ಅಟ್ಯಾಕ್ ಮಾಡ್ತಿದ್ದಾರೆ.
ಇಲ್ಲ ಪಾಪ ಜಗದೀಶ್ ಅಣ್ಣ ಕಡೆ ಲಾಸ್ಟ್ಗೆ ಕಾರ್ ಗ್ಲಾಸ್ ಎಲ್ಲ ಪುಡಿ ಪುಡಿ ಆಗೋಯ್ತು.
ಇನ್ನು ಸ್ವಲ್ಪ ಡೀಟೇಲ್ ಆಗಿ ತೋರಿಸ್ತೀನಿ ನೆಕ್ಸ್ಟ್ ಕ್ಲಿಪ್ನಲ್ಲಿ.
ಇನ್ನೊಂದ್ಸಲಿ.
ಈಗ ಎರಡು ಕ್ಲಿಪ್ ನೋಡಿದ್ವಲ್ಲ, ಅದಕ್ಕಿಂತ ಹಿಂದೆ ನಡೆದಿರೋ ವಿಷಯ ಇದು. ಆ ರೆಡ್ ಕಲರ್ ಪೂಮಾ ಅಂತ ಹುಡಿ ಹಾಕ್ಕೊಂಡಿದ್ದಾರಲ್ಲ, ಅದು ಇವ್ರ ಮಗ ಅನಿಸುತ್ತೆ, ಜಗದೀಶ್ ಅವ್ರ ಮಗ.
ವಿಡಿಯೋ ರೆಕಾರ್ಡ್ ಮಾಡ್ತಿದಾರೆ, ಅದು ಏಂತಕ್ಕೋಸ್ಕರ ಮಾಡ್ತಿದಾರೋ ಗೊತ್ತಿಲ್ಲ. ಸಾವಿರ ಜನ ಆಲ್ರೆಡಿ ವಿಡಿಯೋ ರೆಕಾರ್ಡ್ ಮಾಡ್ತಿದ್ದಾರೆ ಇಲ್ಲಿ. ಇವನು ಫಸ್ಟ್ ಅಟ್ಯಾಕ್ ಮಾಡೋದು ಜಗದೀಶ್ ಅವ್ರ ಮಗ ಅವ್ರನ್ನ. ಅದಾದಮೇಲೆ ಜಗದೀಶ್ ಅವರು ಆ ಹುಡ್ಗನ ಅಟ್ಯಾಕ್ ಮಾಡೋದು.
ನೋಡಿ, ಜಗದೀಶ್ ದೌರ್ಜನ್ಯ
ಅಷ್ಟೇ ಅಲ್ಲದೆ ಅಲ್ಲಿಗೆ ಮುಗಿಯಲ್ಲ ಇದು.
ನೋಡಿ.
ಅವನ್ನ ಅಟ್ಯಾಕ್ ಮಾಡಿ ನಿಲ್ಸಾದ್ಮೇಲೆ ನೆಕ್ಸ್ಟು ಇನ್ನೊಬ್ಬನ್ನ ಹಿಡ್ಕೊಳ್ತಾರೆ. ಇವನ್ನ ಇವನ್ನ ಹೆಡ್ಲಾಕ್ ಬೇರೆ ಮಾಡ್ತಾ ಹಾಕ್ತಾರೆ. ಲಾ ಲಾ ಆ್ಯಂಡ್ ಆರ್ಡರು ಅದು ಇದು ಎಲ್ಲ ಮಾತಾಡ್ತಾರೆ ಲೈವ್ ಸ್ಟ್ರೀಮ್ನಲ್ಲಿ ಬಂದು. ಇವಾಗ ಎಲ್ಲೋಗಿತ್ತು ಲಾ ಆ್ಯಂಡ್ ಆರ್ಡರು? ಒಬ್ಬರನ್ನ ಫಿಸಿಕಲ್ ಅಟೋ ಅಸಾಲ್ಟ್ ಮಾಡಿರೋದಲ್ವ ಅದು? ಅದಕ್ಕೆ ಎಷ್ಟು ಚಾರ್ಜಸ್ ಇದೆ ಅಂತ ಗೊತ್ತಾ ಇಂಡಿಯನ್ ಪೀನಲ್ ಕೋಡ್ನಲ್ಲಿ?
ಹಲೋ,
ಸೊ ಇಲ್ಲೇ ಗೊತ್ತಾಗುತ್ತೆ ಇವ್ರು ಎಂಥ ಲಾಯರ್ ಅಂತ. ಹಾಂ, ರೆಡ್ ಹುಡಿ ಅವರು ಬಿಡ್ಸಕ್ಕೆ ಬಂದಿದ್ರಲ್ಲ, ಇವ್ರ ಜೊತೆ ಜಗಳ ಆಡ್ತಿದ್ರು ಅಂತ ಅವರೇ ಇವರು.
ನೋಡಿ,
ಇಲ್ಲಿ ನೋಡಿ,
ದಯವಿಟ್ಟು ಫಸ್ಟ್ ಇವ್ರನ್ನ ಅರೆಸ್ಟ್ ಮಾಡಲೇಬೇಕು. ಜಗದೀಶ್ ಅವ್ರನ್ನ ಅರೆಸ್ಟ್ ಮಾಡಲೇಬೇಕು.
ಈಗ ದೊಣ್ಣೆ ಇಸ್ಕೊಳ್ತಾರೆ ಅವ್ರ ಬಾಡಿ ಗಾರ್ಡ್ ಹತ್ರ. ಬಾಡಿ ಗಾರ್ಡ್ ಅಂದರೆ ಗನ್ ಮ್ಯಾನು.
ನೋಡಿ, ಯಾವ ತರ ಹೊಡಿಯಕ್ ಹೋಗ್ತಾ ಇದಾರೆ.
ಸೊ ಯಾ ಅಷ್ಟೆಲ್ಲ ಆದಮೇಲೆ ಕೊನೆಯದಾಗಿ ಜನರು ನೋಡೋ ತನಕ ನೋಡಿ ಇವ್ರನ್ನ ಅಟ್ಯಾಕ್ ಮಾಡೋದು ಸ್ಟಾರ್ಟ್ ಮಾಡಿದ್ರು. ನ್ಯೂಸೆನ್ಸ್ನ ಕ್ರಿಯೇಟ್ ಮಾಡಿ ಇಷ್ಟೆಲ್ಲ ಸೀನ್ಸ್ ಕ್ರಿಯೇಟ್ ಮಾಡಿ ಸಿ ಎಮ್ ಅವ್ರು ಏನು ಮಾಡ್ತೀರಾ ಅಂತ ಕೇಳ್ತಾರೆ. ಅದಾದಮೇಲೆ ಲಾ ಆ್ಯಂಡ್ ಆರ್ಡರ್ ಇಲ್ಲ ಕರ್ನಾಟಕನಲ್ಲಿ ಅಂತ ಹೇಳ್ತಾರೆ. ತನ್ನ ಫ್ಯಾಮಿಲಿ, ತನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ಅಂತ ಹೇಳ್ತಾರೆ. ಅದೆಲ್ಲ ನೀವೇ ನೋಡಿದ್ದೀರಾ ಯಾರು ಫಸ್ಟ್ ಅಟ್ಯಾಕ್ ಮಾಡಿರೋದು, ಯಾರು ಪ್ರವೋಕ್ ಮಾಡಿರೋದು ಅಂತ.
ಇವತ್ತು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಆಯ್ತು. ಪಾಪ ಪೊಲೀಸರು ಬಂದು ನಮ್ಮನ್ನ ಒಂದು ಮಾಡಿದಲ್ಲಿ ಪ್ರೊಟೆಕ್ಟ್ ಮಾಡಿದ್ರು ಅಂತ ಅನ್ಕೊಳ್ಳೋಣ. Okay, I and my entire family has been attacked. ಏ ಬಿಡು ಬಿಡು ಬಿಡು, ಇಲ್ಲ ಬಿಡು. My entire family has been attacked.
ಇದೇನ್ರಿ ಇದಾ ಕರ್ನಾಟಕ? ಸಿ ಎಂ ಸಿದ್ದರಾಮಯ್ಯ ಏನೇ ಮಾಡ್ತಾ ಇದೀಯಾ ನೋಡ್ರಿ. ಸಮಾಜಕ್ಕೆ ಧ್ವನಿ ಆಗಿದ್ದವರನ್ನ ಇನ್ನೂರು ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ. ಈ ತರ ವ್ಯವಸ್ಥೆ ನಾವು ಬದುಕ್ತಾ ಇದೀರಲ್ಲ. Sorry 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 I'm sorry I'm sorry. ನೋಡಿ ನೋಡಿ, ಮಗ ನನ್ನ ನನ್ನ ಮಗನ ಮೇಲೂ ಅಟ್ಯಾಕ್ ಆಗಿದೆ. ತೋರ್ಸು ತೋರ್ಸು ತೋರ್ಸು. ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನೋಡಿ.
ಇಷ್ಟು ದೊಡ್ಡ ರಾದ್ಧಾಂತಾನೇ ಕ್ರಿಯೇಟ್ ಮಾಡಿಬಿಟ್ಟು ಸ್ವತಃ ಯಾವುದೇ ರೀತಿಯಾದ ತಪ್ಪು ಮಾಡದೇ ಇರೋ ಥರ ಲೈವ್ ಸ್ಟ್ರೀಮ್ನಲ್ಲಿ ಬಂದು ಪೋಸ್ಟ್ ಕೊಡ್ತಾರೆ. ಅಷ್ಟೇ ಅಲ್ಲದೆ ಪೊಲೀಸ್ ಕಾನ್ಸ್ಟೇಬಲು ನೀರು ಕೊಟ್ಟರೆ ಕುಡೀರಿ ಅಂತ ಅದನ್ನು ಕುಡಿದು ಅವ್ರ ಶೂ ಮೇಲೆ ಉಗಿತಾರೆ, ಅಷ್ಟು ಜ್ಞಾನ ಇಲ್ದೇನೆ. ಕೊನೆಗೆ ಮಗನಿಗೆ ಫ್ಯಾಮಿಲಿಗೆ ಅಟ್ಯಾಕ್ ಮಾಡಿದ್ದಾರೆ ಅಂತ ತೋರಿಸ್ತಾರೆ. ಯಾರು ಯಾರಿಗೆ ಅಟ್ಯಾಕ್ ಮಾಡಿದ್ದು ಅಂತ ಕ್ಲಿಯರ್ಲಿ ಈ ವಿಡಿಯೋನಲ್ಲಿ ಎಲ್ಲ ಕ್ಲಿಪ್ಸ್ನ ನೋಡಿದ್ದೀರಾ. ಅಷ್ಟೇ ಅಲ್ಲದೆ ವರ್ಷಾಂಗಟ್ಲೆ ಕೂಡ್ಸ್ಕೊಂಬಂದಿರೋ ಅಂಥ ಅಣ್ಣೆಮ್ಮನ ಇದ್ದಕ್ಕಿದ್ದಂಗೆ ಎಂತಕ್ಕೆ ಇವ್ರಿಗೆ ಪ್ರಾಬ್ಲಮ್ ಆಗ್ತಿದೆ? ಇವ್ರ ಏರಿಯಾನಲ್ಲಿ ಏಳು ವರ್ಷದಿಂದ ಕೂಡಿಸ್ತಿದ್ದೀವಿ ಅಂತ ನ್ಯೂಸ್ನಲ್ಲಿ ಬಂದು ಒಬ್ಬರು ಹೇಳಿದ್ದಾರೆ. ಇವ್ರ ಇಂಟೆನ್ಷನ್ಸ್ ಏನಿದೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ನಿಮ್ಗೇನು ಅನಿಸುತ್ತೆ ಅದನ್ನು ಕಾಮೆಂಟ್ಸ್ ಬಿಡಿ.